ಸರ್ಕಾರಿ ಮಹಿಳಾ ಪ್ರಥಮ ಕಾಲೇಜು ಜೇವರ್ಗಿ ಕಾಲೋನಿ ಈ ಒಂದು 2024-25ನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಬುದ್ಧ ಬಸವ ಡಾಕ್ಟರ್ BR Ambedkar ಅವರ ವೇದಿಕೆ, NSS, Red Cross, Scouts, Guides ಇತರ ಘಟನೆಗಳ ಉದ್ಘಾಟನೆ ಹಾಗೂ BA, BCom, BBA, BSc ಪದವಿ ಹಾಗೂ MA Kannada, ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, MSc, MCom ವಿದ್ಯಾರ್ಥಿನಿಯರ ಸ್ವಾಗತ ಸಮಾರಂಭ. ಇಷ್ಟೊಂದು ಕಾರ್ಯಕ್ರಮಗಳು ಇವತ್ತು ಒಂದೇ ದಿನ ನಮ್ಮ ಪ್ರಿನ್ಸಿಪಾಲರು ಮತ್ತು ಎಲ್ಲ ಸಿಬ್ಬಂದಿಯವರು ಸೇರಿ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಯಾಕಂದರೆ ಇದು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೂಡ ಪ್ರಿನ್ಸಿಪಾಲ್ರು ವಹಿಸಿದ್ದಾರೆ ಶ್ರೀ ಡಾಕ್ಟರ್ ಮೂರ್ಗೆ ಪ್ರಕಾಶ್ರವರೇ. ಹಾಗೂ ನಮ್ಮ ಸಹಾಯಕ ಪ್ರಾಧ್ಯಾಪಕರಾದ PD ತಾಂತ್ರಿಕ ಮಹಾವಿದ್ಯಾಲಯದಿಂದ ಶ್ರೀಮತಿ ಸುಜಾತ ಡಿ ಪಾಟೀಲ್ ರವರು ಕೂಡ ಆಗಮಿಸಿದ್ದಾರೆ. ತಮ್ಮನ್ನು ಉದ್ದೇಶಿಸಿ ಆ ನಂತರ ಮಾತನಾಡುತ್ತಾರೆ. ಈ ಸಮಾರಂಭದಲ್ಲಿ ಡಾಕ್ಟರ್ ಶಿವಶರಣಪ್ಪ ಬಿರೇದರವರೇ, ಶ್ರೀಮತಿ ವಿದ್ಯಾ ಡಿ ಅವರೇ, ಡಾಕ್ಟರ್ ಸಂತೋಷ್ ಹಂಪ್ಲಿ ಅವರೇ ಮತ್ತು ಡಾಕ್ಟರ್ ರೂಪಾಲಿ ರಾಠೋಡ್ರವರೇ, ಡಾಕ್ಟರ್ ಶರಣಬಸಪ್ಪ ಚಿಕ್ಕೋಳಿ ಅವರೇ, ಡಾಕ್ಟರ್ ಜ್ಯೋತಿ KS ಅವರೇ, ಪದ್ಮಾವತಿ ದನ್ನಿ ಅವರೇ, ಪದ್ಮನಾಭ ರಾಸಣಿಗೆ ಅವರೇ, ಮೀನಾಕ್ಷಿ ವಿಜಯಕುಮಾರ್ ಅವರೇ, ಜ್ಯೋತಿ ರೆಡ್ಡಿ ಅವರೇ, ಧೋಂಡಿಬಾ ವಿಶ್ವನಾಥ್ರವರೇ ಹಾಗೂ ಇಲ್ಲಿ ಇನ್ನೂ ಉಳಿದಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳೇ, ಅತಿಥಿ ಉಪನ್ಯಾಸಕರೇ ಮತ್ತು ಎಲ್ಲ ಈ ಕಾಲೇಜಿನ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ ಹಾಗೂ ಇನ್ನಿತರ ಸಿಬ್ಬಂದಿ ವರ್ಗದ ಎಲ್ಲ ಸದಸ್ಯರೇ, ಸಾರ್ವಜನಿಕ ಬಂಧುಗಳೇ, ನಾನು ಈಗಾಗಲೇ ಹೇಳಿದ ಹಾಗೆ ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದ್ದೇನೆ. ಯಾಕಂದರೆ BA ಪ್ರಥಮವಾಗಿ, BCom ಪ್ರಥಮವಾಗಿ, BBA, BSc ಪ್ರಥಮವಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರು ಕೂಡ ಸ್ವಾಗತ ಮಾಡ್ತಕ್ಕಂಥ ವಿಷಯ. ಅದರ ಜೊತೆಗೆ ಸ್ಕೌಟ್ ಗೈಡ್ಸ್ ಮತ್ತು NSS, Ambedkar ವೇದಿಕೆ, ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, MSc, MCom ವಿದ್ಯಾರ್ಥಿನಿಯರಿಗೆ ಸ್ವಾಗತ. ಇವೆಲ್ಲ ಸಮಾರಂಭವನ್ನು ಒಟ್ಟಿಗೆ ಮಾಡೋದ್ರಿಂದ ನಾನು ಭಾಳ ಸಂತೋಷದಿಂದ ಮತ್ತೊಮ್ಮೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇದು ಭಾಳ ಅತಿ ಅವಶ್ಯಕವಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಜೀವನದಲ್ಲಿ ಫಸ್ಟು ಸೆವೆಂತ್ ಬೇರೆ, ಸೆವೆಂತ್ ಆದ ನಂತರ 8th 9th 10th ಬೇರೆ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಬೇರೆ. ಕೊನೆಯದಾಗಿ ಹಂತ ನೀವೇನಪ್ಪ ಅಂದ್ರೆ ದಾರಿ ಹುಡುಕ್ತಕ್ಕಂಥದ್ದು ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗೆ ತಕ್ಕಂಗೆ ತಾವು ಯಾವ ಕಡೆಗೆ ಹೋದರೆ ತಮ್ಮ ಜೀವನವನ್ನು ತಾವು ರೂಪಿಸ್ಕೊಳ್ತೀರಿ, ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕು. ತಮಗೇನು ಇಂಟ್ರೆಸ್ಟ್ ಇರ್ತದೆ, ಯಾರಿಗೆ BCom ಮಾಡ್ಬೇಕಂತಿರ್ತದೆ, ಯಾಕೆ ಇಂಜಿನಿಯರಿಂಗ್ ಮಾಡ್ಬೇಕಂತದೆ, ಯಾರು ಡಾಕ್ಟರ್ ಆಗ್ಬೇಕಂತಿರ್ತಾರೆ, ಯಾರಿಗೆ BScಯಲ್ಲಿ ಇಂಟ್ರೆಸ್ಟ್ ಇರ್ತಾರೆ, ಯಾರು ಅಗ್ರಿಕಲ್ಚರ್ಗೆ ಹೋಗ್ತಾರೆ, ಯಾರು ಡಿಪ್ಲೊಮಕ್ಕೆ B.Ed ಹೋಗ್ತಾರೆ. ಈ ರೀತಿ ಆಯ್ಕೆ ನಿಮ್ಮದಿರ್ತದೆ. ಆ ಆಯ್ಕೆ ನಿಮ್ಮದಿದ್ದಾಗ ನೀವು ಅದರಲ್ಲಿ ಭಾಳ ಶ್ರದ್ಧೆಯಿಂದ ನಿಷ್ಠೆಯಿಂದ ಸರಿಯಾಗಿ ವಿದ್ಯಾಭ್ಯಾಸ ಮಾಡಿ, ಗುರುಗಳು ಹೇಳಿರ್ತಕ್ಕಂಥ ರೀತಿಯಲ್ಲಿ ಲಕ್ಷ್ಯ ಕೊಟ್ಟು, ಮತ್ತು ನೀವು ಲಕ್ಷ್ಯ ಕೊಡೇ ಕೊಡ್ತೀರಿ 100% ನಿಮ್ಮಲ್ಲಿ ಏನಪ್ಪ ಅಂದ್ರೆ ಎಲ್ಲ ಸಣ್ಣತನ ಚಿಕ್ಕ ಮಗುವಿನ ಎಲ್ಲ ಇದನ್ನು ಹೋಗಿ ಇವತ್ತು ಪ್ರಬುದ್ಧರಾಗಿ ಒಂದು ನಿಮ್ಮ ಭವಿಷ್ಯವನ್ನು ನೀವು ರೂಪಿಸಿ ಮಾಡಿಕೊಳ್ತಕ್ಕಂಥ ಒಂದು ಜವಾಬ್ದಾರಿ ತಮ್ಮ ಮೇಲೆ ಇರ್ತದೆ. ಆ ಜವಾಬ್ದಾರಿಗೆ ಅನುಗುಣವಾಗಿ ತಾವು ಸರಿಯಾಗಿ ಏನಪ್ಪ ಅಂದ್ರೆ ಶಾಲೆಗೆ ಬಂದು ಇಲ್ಲಿನ ಗುರುಗಳು ಹೇಳಿರ್ತಕ್ಕಂಥ ರೀತಿಯಲ್ಲಿ ಅಧ್ಯಯನ ಮಾಡಿ, ಇವತ್ತು ಸರ್ಕಾರ ಕೂಡ ಸಾಕಷ್ಟು ಈ ಭಾಗದಲ್ಲಿ ನಿಮಗೆಲ್ಲ ರೀತಿಯಿಂದ ಅನುಕೂಲ ಇದೆ. ಇಂಥ ಅವಕಾಶ ಬೇರೆಯವ್ರಿಗಿಲ್ಲ. 7 ಜಿಲ್ಲೆಗಳಲ್ಲಿ ಸಿಗ್ತಕ್ಕಂಥ ಅವಕಾಶ, 41 ಕ್ಷೇತ್ರಗಳಲ್ಲಿ ಸಿಗ್ತಕ್ಕಂಥ ಅವಕಾಶ ಈ ರಾಜ್ಯದ ಬೇರೆ ತಾಲೂಕಿನಲ್ಲಿ ಬೇರೆ ಜಿಲ್ಲೆಯಲ್ಲಿ ಇಲ್ಲ. ಈ ಭಾಗದಲ್ಲಿ ಬಹಳ ದಿನಗಳ ಹೋರಾಟದ ಫಲವಾಗಿ 371 ಕಲಂ ತಿದ್ದುಪಡಿ, ದಿವಂಗತ ಧರ್ಮ್ ಸಿಂಗ್ ಅವರು, ನಮ್ಮ ನೆಚ್ಚಿನ ನಾಯಕರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ದಿವಂಗತ ವೈದ್ಯನಾಥ್ ಪಾಟೀಲರು, ಬಹಳಷ್ಟು ಜನ ಹೋರಾಟದ ಫಲವಾಗಿ ಇವತ್ತು ಈ ಭಾಗಕ್ಕೆ 371 ಕಲಂ ತಿದ್ದುಪಡಿ ಬಂದಿದೆ. ಇದರ ಅವಕಾಶ ಏನಪ್ಪ ಅಂದ್ರೆ ಯಾರು ವಿದ್ಯಾರ್ಥಿಗಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಸರಿಯಾಗಿ ಮಾರ್ಕ್ಸ್ ತಗೊಂಡ್ರೆ ನಿಮಗೆ ಇಂಜಿನಿಯರಿಂಗ್ ಫ್ರೀ ಸೀಟ್ ಸಿಗ್ತದೆ, ಡಾಕ್ಟರ್ ಫ್ರೀ ಸೀಟ್ ಸಿಗ್ತದೆ, ಅಗ್ರಿಕಲ್ಚರ್ ಫ್ರೀ ಸೀಟ್ ಸಿಗ್ತದೆ, B.Ed D.Ed ಯಾವುದೇ ರಂಗದಲ್ಲಿ ಕೂಡ ಫ್ರೀಯಾಗಿ ಏನಪ್ಪ ಅಂದ್ರೆ ನಿಮಗೆ ಶಿಕ್ಷಣ ಕಲೀಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಇಂಥ ಅವಕಾಶವನ್ನು ತಾವು ಪಡೆದುಕೊಳ್ಬೇಕಾದ್ರೆ ಇವತ್ತು ನೀವು ಎಲ್ಲ ರೀತಿಯಿಂದ ಈಗ BA BCom BA ನಮಗೇನ್ರ ನೀವು ಚೆನ್ನಾಗಿ ಅಧ್ಯಯನ ಮಾಡಿ ಅಭ್ಯಾಸ ಮಾಡಿ ಹೆಚ್ಚಿನ ಮಾರ್ಕ್ಸ್ ತೆಗೆದುಕೊಂಡ್ರೆ ಪರ್ಸೆಂಟೇಜ್ ಮ್ಯಾಗ ಸೆಲೆಕ್ಷನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ಭಾಗದ ವಿದ್ಯಾರ್ಥಿಗಳಿಗೆ 80% ಏನಪ್ಪ ಅಂದ್ರೆ ನೌಕರಿಯಲ್ಲಿ ರಿಸರ್ವೇಷನ್ ಇರ್ತದೆ. ರಾಜ್ಯದ ಏನು ಅಪಾಯಿಂಟ್ಮೆಂಟ್ ಇರ್ತದೆ ಅದರಲ್ಲಿ ಸುಮಾರು 80% ಏನಪ್ಪ ಅಂದ್ರೆ ನಿಮಗೆ ಸೆಲೆಕ್ಟ್ ಮಾಡ್ತಾರೆ. 8% ನಮ್ಮ ಭಾಗದಲ್ಲಿ 80%, ಬೇರೆ ರಾಜ್ಯದ ಬೇರೆ ನಮ್ಮ 7 ಹೊರತುಪಡಿಸಿ ಬೇರೆ ರಾಜ್ಯದಲ್ಲಿ ಏನಾದರೂ ಸೆಲೆಕ್ಷನ್ ಕೂಡ ನಿಮಗೆ ಒಂದು ಆದ್ಯತೆ ಇದೆ. ಅದರ ಉಪಯೋಗವನ್ನು ತಾವು ಪಡೆದುಕೊಳ್ಬೇಕಾದ್ರೆ ಸ್ವಲ್ಪ ತಾವು ಮೊಬೈಲ್ನಲ್ಲಿ ಬೇರೆ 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 ನಮ್ಮ ವಿಚಾರಗಳನ್ನು ಕೆಲವು ಚಟಗಳನ್ನು ಹೊರತುಪಡಿಸಿ ವಿದ್ಯಾಭ್ಯಾಸದ ಕಡೆಗೆ, ಮೊಬೈಲ್ನಲ್ಲಿ ವಿದ್ಯಾಭ್ಯಾಸ ಇರ್ತದೆ, ಗೂಗಲ್ನಲ್ಲಿ ಹೋಗಿ ತಾವು ಸಾಕಷ್ಟು ಏನಪ್ಪ ಅಂದ್ರೆ ನೋಡಿಕೊಂಡು ವಿದ್ಯಾವಂತರಾಗಿ ಗುರುಗಳು ಹೇಳಿರ್ತಕ್ಕಂಥದ್ದು ತಾವು ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದ್ರ ಜೊತೆಗೆ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡು ಈ ಭಾಗದಲ್ಲಿ ಯಾವಾಗ 371 ತಿದ್ದುಪಡಿ ಬಂತು ಅಂದಿನಿಂದ ಸಾಕಷ್ಟು ಅಸಿಸ್ಟೆಂಟ್ ಕಮಿಷನರ್ಗಳು, ತಹಸೀಲ್ದಾರ್ಗಳು, PSIಗಳು, DSPಗಳು, CPIಗಳು ಇವತ್ತು ಆದಷ್ಟು ಜನ ಏನಪ್ಪ ಅಂದ್ರೆ ನೌಕರಿಯಿಂದ ಹೊರಹೊಮ್ತಾ ಇದ್ದಾರೆ. ಇದರ ಅವಕಾಶವನ್ನು ತಾವು ಪಡ್ಕೊಂಡು ತಮ್ಮ ಹೆತ್ತ ತಂದೆ ತಾಯಿಗಳಿಗೆ ಕೀರ್ತಿ ತರ್ತಕ್ಕಂಥ ರೀತಿಯಲ್ಲಿ ತಾವು ಪ್ರಯತ್ನ ಮಾಡಬೇಕು. ಇವತ್ತು ಸರ್ಕಾರ ಕೂಡ ಅಷ್ಟೇ ಜವಾಬ್ದಾರಿಯಿಂದ ಈ ಭಾಗದಲ್ಲಿ 5,000 ಕೋಟಿ ರೂಪಾಯಿಗಳು ಒಂದು ವರ್ಷಕ್ಕೆ ಬರ್ತದೆ. 25% ಶಿಕ್ಷಣಕ್ಕಾಗಿ ಮೀಸಲಾತಿ ಇದೆ. ಇವತ್ತೆಲ್ಲೆಲ್ಲ ಬಿಲ್ಡಿಂಗ್ ನಡೆದಿದೆ, ಸಾಕಷ್ಟು ಬಂದ್ರೆ ಕ್ರೈಸ್ಟ್ ಬಿಲ್ಡಿಂಗ್ ಮ್ಯಾಗ 10 ರೂಮ್ಗಳು, ಹೊಸ ರೂಮ್ಗಳು. ನಾನು ಶಾಸಕನಾಗಿ ಬಂದ ಮೇಲೆ ಇವೆಲ್ಲ ಪ್ರಾರಂಭ ನಿಮಗೆ ಎಲ್ಲ ಟೇಬಲು, ಕುರ್ಚಿ, ಬ್ರೆಂಚ್ಗಳೇನು ಬಂದು ಹೊಸವನ್ನು ಸಾಕಷ್ಟು ತಂದು ಕೊಟ್ಟಿದ್ವಿ. ಇನ್ನೂ ಕಡಿಮೆ ಇದ್ರೆ ಹೇಳ್ರಿ, ಇನ್ನೂ ತಂದು ಕೊಡಿಸ್ತೀನಿ ಅಂತ ಹೇಳಿದ್ದೀನಿ ನಾನು. ಈ ಕಡೆ ಕೂಡ ಏನಪ್ಪ ಅಂದ್ರೆ ಆಚೆ ಕಡೆ ನಾವೇನಪ್ಪ ಅಂದ್ರೆ ಮೊನ್ನೆ ಬಂದಾಗ ನಾವು ಮತ್ತೆ ಕಮಿಟಿಯವರು ಎಲ್ಲರೂ ಸೇರಿ ಏನಪ್ಪ ಅಂದ್ರೆ ನಾವು ನಿರ್ಧಾರ ಮಾಡಿ ನಾವೆಲ್ಲ ಬೈಲಾಗ ಕೂತೀವಿ. ಮುಂದಿನ ಸಲ ಬೈಲಲ್ಲಿ ಕೂಡಂಗಿಲ್ಲ. ನಾವೆಲ್ಲ ಏನಪ್ಪ ಅಂದ್ರೆ ಒಳ್ಳೆ ಆಡಿಟೋರಿಯಂ ಹಾಲ್ ಆಗ್ತದೆ ಕೆಳಗಡೆ, ಅಲ್ಲಿ ಹೆಣ್ಮಕ್ಳ ಶೌಚಾಲಯ, ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ಶೌಚಾಲಯ, ಎಲ್ಲ ಹೆಣ್ಣು ಹುಡುಗಿಯರಿಗೆ ಏನಪ್ಪ ಅಂದ್ರೆ ಒಂದು ರೆಸ್ಟ್ ರೂಮ್ ಸರಿಯಾಗಿ ಏನಪ್ಪ ಅಂದ್ರೆ ಅವ್ರು ನಿಲ್ಲಕ್ಕೆ ಅವ್ರ ರೆಸ್ಟ್ ರೂಮ್ ಮತ್ತು ಮೇಲ್ಗಡೆ ಏನಪ್ಪ ಅಂದ್ರೆ ಕ್ಲಾಸ್ ರೂಮ್ಗಳು, ಈ ಎಲ್ಲ ರೀತಿಯಿಂದ ಅದಕ್ಕೂ 3 ಕೋಟಿ ಮತ್ತು ಇನ್ನೂ 1 ಕೋಟಿ ರೂಪಾಯಿ, ಒಟ್ಟು 4 ಕೋಟಿ ರೂಪಾಯಿಗಳು ನಮ್ಮ ಮಂತ್ರಿಗಳಿಗೆ ಕರ್ಕೊಂಡ್ ಬಂದಿದ್ದೆ ನಾವು ಸುಧಾಕರ್ಗೆ. ಅವ್ರು ಹೇಳಾರೆ ಸುಮ್ಮನೆ ಬರಲೇಬೇಕು, ಹೆಣ್ಣು ಮಕ್ಕಳ ಶಾಲೆ ಭಾಳಷ್ಟು ಸಿಗೋದು ಅಪರೂಪ. ಹಿಂದೆ ಏನಪ್ಪ ಅಂದ್ರೆ ನಾನು ಓದ್ತಕ್ಕಂಥ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಇದು ಕೇವಲ 4 ಜನ ನಮ್ಮ ಕ್ಲಾಸ್ನಾಗಿದ್ದರು. ದೊಡ್ಡಪ್ಪ ಅಪ್ಪ ಅವ್ರು ಏನಪ್ಪ ಅಂದ್ರೆ ಹೆಣ್ಣು ಮಕ್ಕಳ ಶಾಲೆ ತೆಗೆದು ಟಾಂಗ ಕೊಟ್ಟು ಕರ್ಸಿದ್ರು ಕೂಡ 50 ಮಂದಿ ಅಲ್ಲಿ ಇದ್ದಿದ್ದಿಲ್ಲ. ಸಾವಿತ್ರಿಬಾಯಿ ಫುಲೆ ಆಗಿನ ಕಾಲದಲ್ಲಿ ಹೋರಾಟ ಮಾಡಿ ಏನಪ್ಪ ಅಂದ್ರೆ ವಿದ್ಯಾಭ್ಯಾಸಕ್ಕಾಗಿ ಹೆಣ್ಣು ಮಕ್ಕಳಿಗೆ ಹೊರ ತರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಆಕೆಗೆ ಏನಪ್ಪ ಅಂದ್ರೆ ಹೆಂಡಿ ಹೊಡಿತೀರಿ ಹೆಣ್ಮಕ್ಳಿಗೆ ಶಾಲೆ ಕಲಿಸ್ತಾರಂತೇಳಿ. ಇವತ್ತಿನ ಪರಿಸ್ಥಿತಿಯಲ್ಲಿ ನೀವೇ ಹೆಚ್ಚಾಗಿದ್ರಿ, ನೀವು ಒಳ್ಳೆ ರೀತಿಯಿಂದ ಹೋಗ್ತೀರಿ, ಒಳ್ಳೆ ಪರಿಣಿತರಾಗಿದ್ದೀರಿ, ಒಳ್ಳೆ ಮಾರ್ಕ್ಸ್ ತೆಗೆದುಕೊಳ್ತೀರಿ, ಎಲ್ಲ ಹೆಮ್ಮೆ ಪಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಸುಧಾಕರ್ ಮಂತ್ರಿಗಳು ಇಲ್ಲಿ ಬಂದು ಅವ್ರು ಇನ್ನೂ ಹೇಳಿದ್ದಾರೆ. ಗೌರ್ಮೆಂಟ್ ಕಾಲೇಜ್ ಕೂಡ 24 ಕೋಟಿ ರೂಪಾಯಿಗಳು ಕೊಟ್ಟಿದ್ದಾರೆ ನಮ್ಮ ಮಧು ಬಂಗಾರಪ್ಪನವರು. ಇಲ್ಲಿ ನಮ್ಮ ಸುಧಾಕರ್ ಅವರು ಬಂದು ಇಲ್ಲಿ ಬಂದು ಸಾರಿ ಅಲ್ಲಿ ಸುಧಾಕರ್ ಕೊಟ್ಟಿದ್ದು, ಇಲ್ಲಿನೂ ಸುಧಾಕರ್ ಅವರು ಬಂದು ನಿಮ್ಗೆ ಏನೇನು ಬೇಕು ಒಂದು ರಿಕ್ವೈರ್ಮೆಂಟ್ ಕೊಡ್ರಿ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅಕ್ಷರ ಆವಿಷ್ಕಾರ ಅಂತಕ್ಕಂಥದ್ದು ಡಾಕ್ಟರ್ ಅಜಯ್ ಸಿಂಗ್ ಅವರು ಕೂಡ ಅದಕ್ಕೆ ಒತ್ತು ಕೊಟ್ಟು ಸುಮಾರು ಜನರಿಗೆ 20 ಕೋಟಿ ರೂಪಾಯಿಗಳು, 20,000 ಅತಿಥಿ ಉಪನ್ಯಾಸ ಶಿಕ್ಷಕರನ್ನ ಅಪಾಯಿಂಟ್ಮೆಂಟ್ ಮಾಡಿಕೊಂಡು, ಸರ್ಕಾರ ಅಪಾಯಿಂಟ್ಮೆಂಟ್ ಇಲ್ಲದೆ ಸಂದರ್ಭದಲ್ಲಿ ಯಾರು B.Ed ಓದಿ ಮನೇಲಿ ಕೂತಾರೆ, M.Ed ಓದಿ ಅವ್ರಿಗೆ ಏನಪ್ಪ ಅಂದ್ರೆ ಅತಿಥಿ ಉಪನ್ಯಾಸಕರಂತ ಹೇಳಿ ಇವತ್ತು ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಏನಪ್ಪ ಅಂದ್ರೆ ನಿಮಗೆ ಒಳ್ಳೆಯ ರೀತಿಯಿಂದ ಶಿಕ್ಷಣ ಕೊಡ್ತಕ್ಕಂಥ ರೀತಿಯಲ್ಲಿ ಇಷ್ಟೆಲ್ಲ ಕೆಲಸ ಕೂಡ ಸನ್ಮಾನ್ಯ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯ ನಮ್ಮ ಕರ್ನಾಟಕ ರಾಜ್ಯ ತುಂಬ ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕಾ ಖರ್ಗೆಜಿಯವರು ಕೂಡ ನಾವು ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಹೆಣ್ಣು ಮಕ್ಕಳೇ ಒಂದು ಕ್ರೀಡಾಂಗಣ, ಈಗ ಇರ್ತಕ್ಕಂಥ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದ ಪಕ್ಕದಲ್ಲಿ ಹೆಣ್ಣು ಮಕ್ಕಳಿಗೆ ಆಡ್ತಕ್ಕಂಥ ಎಲ್ಲ ಅವಕಾಶಗಳು, ಜಿಮ್ಸ್ ಇದೆ ಮತ್ತು ಅಲ್ಲಿ ಎಲ್ಲ ಸೈಕಲ್ ಬಿಲ್ಡಿಂಗ್ ಇದೆ, ವಾಕಿಂಗ್ ಟ್ರ್ಯಾಕ್ ಇದೆ, ಅಲ್ಲಿ ಏನಪ್ಪ ಸ್ವಿಮ್ಮಿಂಗ್ ಪೂಲ್ ಇದೆ, ಎಲ್ಲವನ್ನ ಏನಪ್ಪ ಅಂದ್ರೆ ಇವತ್ತು 15-20 ಕೋಟಿ ರೂಪಾಯಿಂದ ಕೆಲಸ ಪ್ರಾರಂಭವಾಗಿದೆ. ನಾನು ಹೇಳ್ತಕ್ಕಂಥ ತಾತ್ಪರ್ಯ ಇಷ್ಟೇ, ಹೆಣ್ಣು ಮಕ್ಕಳು ಓದಿ ವಿದ್ಯಾವಂತರಾದರೆ ಮನೆಗೆ ಎಲ್ಲರೂ ನೆಮ್ಮದಿಯಿಂದ ಬದುಕಬಹುದು, ಬಾಳಬಹುದು.
ಒಬ್ಬ ಹುಡುಗ ಏನಪ್ಪ ಅಂದ್ರೆ ಓದದೇ ಇದ್ರೆ ಏನಪ್ಪ ಅಂದ್ರೆ ಇಡೀ ಸಂಸಾರ ಕೆಟ್ಟು ಹೋಗ್ತದೆ. ಕುಡಿದು ಚಟಕ್ಕೆ ದುಶ್ಚಟಕ್ಕೆ ಒಳಗಾಂದ್ರೆ ಎಲ್ಲ ನಾವು ಮನೆ ಹೊಲ ಮಾಡಿದ್ದೇನಪ್ಪ ಅಂದ್ರೆ ಗಳಿಸಿದ್ದು ಕಳಿಬೇಕಾಗ್ತದೆ. ಅದಕ್ಕೆ ತಂದೆ ತಾಯಿಗಳಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಆಸ್ತಿ ಮಾಡೋದನ್ನು ಬಿಟ್ಟು ಮಕ್ಕಳೇ ನಮ್ಮ ಆಸ್ತಿ ಅಂತ ಹೇಳಿ ಒಳ್ಳೆ ರೀತಿಯಿಂದ ವಿದ್ಯಾಭ್ಯಾಸ ಕೊಡಿಸಿದ್ರೆ ಅದು ಯಾವತ್ತೂ ಕೂಡ ಯಾರೂ ಕಸ್ಕೊಳಕ್ಕಾಗೋದಿಲ್ಲ, ಯಾರೂ ಕಿತ್ಕೊಳಕ್ಕಾಗೋದಿಲ್ಲ. ನಿಮ್ಮ ಜೀವನ ನಿಮ್ಮ ಒಳ್ಳೆ ರೀತಿಯಿಂದ ರೂಪಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ದಲಿತ ಕುಟುಂಬದಲ್ಲಿ ಬಹಳಷ್ಟು ಕಷ್ಟದಲ್ಲಿ ಹುಟ್ಟಿ ಅಸ್ಪೃಶ್ಯತೆಗೆ ಸಾಕಷ್ಟು ತೊಂದರೆಗೆ ಒಳಗಾಗಿ ಇವತ್ತು ಇಡೀ ವಿಶ್ವವೇ ಏನಪ್ಪ ಅಂದ್ರೆ ವಿಶ್ವಜ್ಞಾನಿ, ವಿಶ್ವಜ್ಞಾನಿ ಸುಮ್ಮನೆ ಸಿಗ್ತಾನೆ, ವಿಶ್ವದ ಜ್ಞಾನಿ, ಅಷ್ಟು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಪುಣ್ಯಾತ್ಮ ಇಡೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಳ್ಳೆಯ ಸಂವಿಧಾನ ಕೊಟ್ಟಿದ್ದರ ಫಲವಾಗಿ ಇವತ್ತು ನಾವು ವಿಶ್ವದಲ್ಲಿ ತಲೆ ಎತ್ತಿ ತಿರುಗಾಡ್ತಾ ಇದ್ದೇವೆ. ಆದ ಕಾರಣ ತಾವು ಕೂಡ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸ ಮಾಡಿ ತಮ್ಮ ಭವಿಷ್ಯವನ್ನ, ತಮ್ಮ ಜೀವನವನ್ನ ತಾವು ಚೆನ್ನಾಗಿ ರೂಪಿಸ್ಕೊಳ್ಬೇಕಂತೇಳಿ ಕೇಳ್ಕೊಂಡು ನನ್ನನ್ನು ಕರೆಸಿದ್ರಿ, ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ನಾವು CDC ಅಧ್ಯಕ್ಷನಾಗಿ ಮತ್ತೊಮ್ಮೆ ಹೇಳ್ತೀನಿ, ತಮಗೆ ಏನೇನು ಸೌಲಭ್ಯಗಳು ಬೇಕು ಅದನ್ನು ನಾವು ಯಾವತ್ತೂ ಕೂಡ ಸರ್ಕಾರದಿಂದ ತರಲಿಕ್ಕೆ ಸಿದ್ಧನಿದ್ದೇನೆ. ಅದನ್ನು ಮಾಡಿಕೊಂಡು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಸರಿಯಾದ ಏನಪ್ಪ ಅಂದ್ರೆ ಶಿಕ್ಷಣ ಒದಗಿಸ್ಬೇಕಂತ ಹೇಳಿ ಮತ್ತೊಮ್ಮೆ ನಮ್ಮೆಲ್ಲ ಪ್ರಿನ್ಸಿಪಾಲ್ರಿಗೆ, ಆಡಳಿತ ಮಂಡಳಿ ಎಲ್ಲ ಏನಪ್ಪ ಅಂದ್ರೆ ಉಪನ್ಯಾಸಕರು ಕೂಡ ವಿನಂತಿ ಮಾಡಿಕೊಂಡು ತಮಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಬೇರೆ ಕಾರ್ಯಕ್ರಮದಲ್ಲಿ ಸೆಂಟ್ ಮೇರಿ ಸ್ಕೂಲ್ನಿಂದ ಅಲ್ಲಿ ಕೂಡ 11 ಗಂಟೆಯಿಂದ ಕಾಯ್ತಾ ಇದ್ದಾರೆ, MI ಪಾಟೀಲರು ಕೂತಿದ್ದಾರೆ. ದಯಮಾಡಿ ಕ್ಷಮಿಸಬೇಕು. ಮುಂದಿನ ಕಾರ್ಯಕ್ರಮ ಸುಜಾತಾ ಪಾಟೀಲ್ರು ಅವರು ಚೆನ್ನಾಗಿ ಮಾತನಾಡ್ತಾರೆ, ಅವರು ನಮ್ಮ ಸಂಬಂಧಿಕರೇ. ಎಲ್ಲ ಏನಪ್ಪ ಇನ್ನೂ ಕಾರ್ಯಕ್ರಮ ಮುಂದುವರಿತದೆ. ದಯಮಾಡಿ ನಾನು ಇಲ್ಲಿಂದ ನಿರ್ಗಮಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡಬೇಕು. ಯಾಕೆ ಅಂತಂದರೆ ಜುಲೈದಲ್ಲಿ ಮಕ್ಕಳು ಬರ್ತಾರೆ, ಆಗಸ್ಟ್ನಲ್ಲಿ ನಾವು ಈ ಕಾರ್ಯಕ್ರಮವನ್ನು, ಸ್ವಾಗತ ಕಾರ್ಯಕ್ರಮವನ್ನು ಮಾಡಬೇಕು. ಆದರೆ ಈ ಬಾರಿ ನಾವು ಕೊರೋನಾ ಎಫೆಕ್ಟಿಂದ ಇನ್ನೂ ಒಂದು ವರ್ಷ ಹೀಗೆ ಹೆಚ್ಚು ಕಡಿಮೆ ಆಗುತ್ತೆ. ಯಾಕೆ ಅಂತಂದರೆ ಅದು ಅಕಾಡೆಮಿಕ್ ಇಯರು ಸ್ವಲ್ಪ ಹಿಂದಕ್ಕೆ ಬರಲಿಕ್ಕೆ ಇನ್ನೂ ಒಂದು ವರ್ಷ ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ನಾವು ಎಲ್ಲ ಕ್ಲಾಸ್ ಮುಗಿದು ತಿರುಗಿ ಎಕ್ಸಾಮ್ ಫೀಸ್ ಕಟ್ತಾ ಇದ್ದಾರೆ ಫಸ್ಟ್ ಇಯರ್ನವರು. ಆಮೇಲೆ ನಾವು ಈ ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ಓರಿಯಂಟೇಷನ್ ಪ್ರೋಗ್ರಾಮನ್ನು ಕೂಡ ಮಾಡಿದ್ದೇವೆ. ಆ ಕಾರ್ಯಕ್ರಮದ ಜೊತೆಗೆ ಮಕ್ಕಳಿಗೆ ನಾವು ಗಿಫ್ಟ್ ಆಗಿ ವಿತರಿಸಿ ಪೆನ್ನನ್ನು ಕೊಡಲಾಗಿದೆ. ಇದನ್ನ ಇಲ್ಲಿ ಹೇಳೋದು ಸೂಕ್ತ ಅಲ್ಲ, ಆದರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮಕ್ಕಳಿಗೆ ಏನಾದರೂ ಗಿಫ್ಟನ್ನು ಕೊಡಬೇಕಾಗಿತ್ತು. ಇಲ್ಲಿ ಭಾಳ ಗಿಜಿಗಿಜಿ ಆಗ್ತದೆ, ನಮಗೆ ಎಲ್ಲ ಮಕ್ಕಳಿಗೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಓರಿಯಂಟೇಷನ್ ಪ್ರೋಗ್ರಾಮಲ್ಲಿ ಪೆನ್ನನ್ನು ವಿತರಿಸಲಾಗಿದೆ. ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮದ ಕುರಿತಾಗಿ ಮಾತನಾಡಬೇಕು ಅಂತಂದ್ರೆ 2024-25ನೇ ಸಾಲಿನ BA, BCom, BBA, BSc ಮತ್ತು MA economics ಮತ್ತು ಪೊಲಿಟಿಕಲ್ ಸೈನ್ಸ್ ಹಾಗೂ ಕನ್ನಡ ಹಾಗೂ ರಾಜ್ಯಶಾಸ್ತ್ರ 4 ವಿಭಾಗಗಳ ಪ್ರಥಮ ವರ್ಷದ ವಿದ್ಯಾರ್ಥಿನಿಯರಿಗೆ ಉದ್ಘಾಟನಾ ಸಮಾರಂಭ, ಸಾರಿ ಸ್ವಾಗತ ಸಮಾರಂಭ ಹಾಗೂ ಈ ಒಂದು ಕಾಲೇಜಿನಲ್ಲಿರ್ತಕ್ಕಂತಹ 36ರಿಂದ 40 ಕಮಿಟಿಗಳಿದೆ. ಇಲ್ಲಿ ಯಾರ್ದಾದ್ರೂ ಹೆಸರನ್ನ ನಾನು ತಗೊಂಡಿಲ್ಲ ಅಂದ್ರೆ ದಯವಿಟ್ಟು ಕ್ಷಮಿಸಬೇಕು. ಯಾಕೆಂತಂದ್ರೆ 40 ಕಮಿಟಿಗಳಲ್ಲಿಯೂ ಕೂಡ ಕೋಆರ್ಡಿನೇಟರ್ಗಳಿದ್ದಾರೆ, ಮೆಂಬರ್ಗಳಿದ್ದಾರೆ. ನಮ್ಮಲ್ಲಿ 25 ಜನ ನಾವು ಮಹಿಳೆಯರು ಟೀಚರ್ಸ್ ಇದ್ದೀವಿ, ಗೆಸ್ಟ್ ಲೆಕ್ಚರರ್ಸ್ ಮತ್ತೆ ಪರ್ಮನೆಂಟ್ ಇರ್ತಕ್ಕಂಥ ಟೀಚರ್ಸು, ಎಲ್ಲರ ಕೋಆಪರೇಷನ್ನು ನಮಗೆ ಈ ಕಾರ್ಯಕ್ರಮಕ್ಕೆ ಇದೆ. ಅದೇ ರೀತಿಯಾಗಿ ಎಲ್ಲ ಗೆಸ್ಟ್ ಲೆಕ್ಚರರ್ಸು ಮತ್ತು ಪರ್ಮನೆಂಟ್ ಜೆಂಟ್ಸ್ ಲೆಕ್ಚರರ್ಸು ಕೂಡ ಇವತ್ತು ಎಲ್ಲರೂ ಪ್ರಸ್ತುತತೆಯಲ್ಲಿ ಇದ್ದಾರೆ. ಅವ್ರಿಗೂ ಕೂಡ thanks ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲನೇದಾಗಿ ಸಾಂಸ್ಕೃತಿಕ ಕ್ರೀಡಾ ಬುದ್ಧ ಬಸವ ಮತ್ತು ಅಂಬೇಡ್ಕರ್, ಸ್ಕೌಟ್ ಮತ್ತು ಗೈಡ್ಸ್, ರೆಡ್ ಕ್ರಾಸ್ ಮತ್ತು ಬೇರೆ ಬೇರೆ ಇತರೆ ಕ್ರೀಡಾ ವಿಭಾಗ ಮತ್ತು ಲೈಬ್ರರಿ ಈ ಥರದ ಅನೇಕ ಸವಲತ್ತುಗಳು ಮತ್ತು ಕಮಿಟಿಗಳು ನಮ್ಮಲ್ಲಿ ಇದ್ದಾವೆ. ಈಗಾಗಲೇ ಆ ಒಂದು ಕಮಿಟಿಗಳ ಬಗ್ಗೆ ಮಾಹಿತಿಗಳನ್ನು ನಾವು ಫಸ್ಟ್ ಇಯರ್ ವಿದ್ಯಾರ್ಥಿನಿಯರಿಗೆ ಕೊಟ್ಟಿದ್ದೇವೆ. ಆ ಎಲ್ಲ ಕಮಿಟಿಗಳಿಂದ ನಿಮಗೆ ಸಿಗ್ತಕ್ಕಂಥ ಸವಲತ್ತುಗಳ ಬಗ್ಗೆನೂ ಕೂಡ ಹೇಳಿದ್ದೇವೆ. ಈಗ ಆ ಒಂದು ಎಲ್ಲ ಘಟಕಗಳ ಉದ್ಘಾಟನೆಯನ್ನ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಅಲ್ಲಂಪ್ರಭು ಪಾಟೀಲ್ ಸರ್ ಅವರು ಬಂದು ಬಹಳಷ್ಟು ಮೆರಗನ್ನ ತಂದುಕೊಟ್ಟಂತಹದ್ದಾಯಿತು. ಅದರ ಜೊತೆಗೆ ನಮ್ಮ ವಿದ್ಯಾರ್ಥಿನಿ ಒಂದು ನೃತ್ಯವನ್ನ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ಲು, ಅವಳಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ನಾವು ಅರವಿಂದ್ ಸರಿಗೆ ಕೇಳಿದಾಗ, ಸರ್ ಇದು ಸ್ಟೇಜು ಅದೆಲ್ಲ ಮಾಡ್ಕೊಡಿ ಸರ್ ಅಂತ ಕೇಳಿದಾಗ, ಆಯ್ತು ಮೇಡಮ್ ಹೇಳ್ತೀನಿ ಸರ್, ಗೆಸ್ಟ್ ಬೇಕಾಗಿತ್ತು ಸರ್, ಆಯ್ತು ಮೇಡಮ್ ಹೇಳ್ತೀನಿ. ಯಾವುದೇ ಕೆಲಸ ಅವರಿಗೆ ಒಪ್ಸಿದ್ರೆ ಅವ್ರು ಬಹಳ ಅಚ್ಚುಕಟ್ಟಾಗಿ ಬಹಳ ಗೌರವದಿಂದ ನಮಗೆ ಸಹಕಾರವನ್ನು ನೀಡ್ತಾರೆ. ಅವರಷ್ಟೇ ಅಲ್ಲ, ನಮ್ಮೆಲ್ಲ ಟೀಚರ್ಸ್ಗಳ ಏನಾದರೂ ಬೇಕಂದ್ರೆ ನಮಗೆ ಹೇಳ್ರಿ ಮೇಡಮ್, ನಾವು ಮಾಡ್ತೀವಿ ಅಂತ. ಆ ಒಂದು ಒಗ್ಗಟ್ಟಿರೋದ್ರಿಂದಲೇ ಈ ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗ್ತಾ ಇದೆ ಅಂತ ನಾವು ಅನ್ಕೊಂಡಿದ್ದೇವೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿನಿಯರು ಬರಬೇಕು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಮೀಟಿಂಗನ್ನು ಮಾಡಿದಾಗ, ಮೇಡಮ್ ಹೋಲ್ ಅಂಡ್ ಸೋಲ್ ನಿಮ್ಮದೇ ಎಲ್ಲ ಇರುತ್ತೆ, ನೀವು ಯಾವ ರೀತಿಯಾಗಿ ಎಲ್ಲರನ್ನ ಗ್ಯಾದರ್ ಮಾಡ್ಕೊಂಡು ಕಾರ್ಯಕ್ರಮ
ಪಡೆದಂತ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜಿನ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ತಾವು ತಮಗಾಗಿ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟುಕೊಳ್ಳಿ.
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಏನಾದರೂ ಒಂದು ಸಾಧನೆ ಮಾಡ್ತೀವಿ, ನಾಲ್ಕು ಮಾತುಗಳಾದಷ್ಟು ಕೆಪಾಸಿಟಿ ನಮ್ಮಲ್ಲಿ ಬೆಳೀತದೆ, ಎಲ್ಲ ಒಂದು ವೇದಿಕೆಗೆ ನಿಲ್ಲುವಷ್ಟು ಕೆಪಾಸಿಟಿ ನಮಗೆ ಬೆಳೀತದೆ ಅಂದರೆ ಇಲ್ಲಿ ತನಕ ನಾವು ಬಂದು ಮುಟ್ಟಲಿಕ್ಕೆ ಎಷ್ಟು ಜನ ಕಾರಣೀಕರ್ತರಾದ ತಂದೆ ತಾಯಿಗಳಿರ್ಬೋದು, ಗುರುಗಳಿರ್ಬೋದು, ಗುರುಗಳ ರೀತಿಯೊಳಗೆ ಸಹಾಯ ಮಾಡಿದವ್ರು ಬೇಕಾದಷ್ಟು ಜನ ಇರ್ತಾರೆ. ಫ್ರೆಂಡ್ಸ್ ಇರ್ಬೋದು, ಕಲೀಗ್ಸ್ ಇರ್ಬೋದು, ಬಹಳಷ್ಟು ಜನ ಇರ್ತಾರೆ. ವಿದ್ಯಾರ್ಥಿಗಳನ್ನು ಬಹಳಷ್ಟು ಸರಿ ಸಹಾಯ ಮಾಡ್ತಾರೆ. ನಮಗಿರ್ಲಾರ್ದಂತಹ, ನಮಗೆ ಬರ್ಲಾರ್ದಂತಹ ಬೇಕಾದಷ್ಟು ವಿಷಯಗಳು ವಿದ್ಯಾರ್ಥಿಗಳಿಂದಲೂ ಕೂಡ ನಾವು ಪ್ರತಿ ವರ್ಷ ಬೇಕಾದಷ್ಟು ಕಲಿತೀವಿ. ಹಂಗ ಆ ಎಲ್ಲ ಗುರು ಸ್ವರೂಪಿಗಳಾದವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಕಾಲೇಜಿನ ಪ್ರಾಚಾರ್ಯರಾದ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಪ್ರಾಚಾರ್ಯರಿಗೆ, ಇಲ್ಲಿ ಬಹಳಷ್ಟು ಜನ ಶಿಕ್ಷಕ ಗುರುಗಳು ಕುಂತಿದ್ದಾರೆ, ಅವರೆಲ್ಲರಿಗೂ ಒಂದಲ್ಲ ಒಂದು ಕಮಿಟಿಯ ಕೋಆರ್ಡಿನೇಟರ್ಸ್ ಅದಾರೆ, ಪದಾಧಿಕಾರಿಗಳಿದ್ದಾರೆ. ಆ ಎಲ್ಲ ಗಣ್ಯರಿಗೆ ವಂದನೆ ಸಲ್ಲಿಸುತ್ತಾ, ಎದುರುಗಡೆ ಕುಳಿತಂತಹ ಶಿಕ್ಷಕ ಬಂಧುಗಳಿಗೆ, ನಮ್ಮ ಕಲೀಗ್ಸು, ನಮ್ಮ ಫ್ರೆಂಡ್ಸು, ಪ್ರಿಯಾ ನಮ್ಮ ಜೂನಿಯರು, ವಿದ್ಯಾಕ್ಕ ನಮಗೆ ಮೊದಲಿಂದ ಪರಿಚಯ, ಬಹಳಷ್ಟು ಜನ ನಮಗೆ ಇಲ್ಲಿ ಗುರುತಿದ್ದವ್ರು ಅದಾರ. ಅವರೆಲ್ಲರಿಗೆ ವಂದಿಸುತ್ತಾ, ವಿದ್ಯಾರ್ಥಿ ಮಿತ್ರರು, ನಮ್ಮ ಕ್ಷೇತ್ರಕ್ಕೆ ನೀವು ಬೆಳೆದು ಬಿಟ್ರಿ ಅಂದ್ರೆ ನಿಮ್ಮನ್ನ ಮಕ್ಕಳು ಅನ್ನಬೇಕು, ವಿದ್ಯಾರ್ಥಿಗಳು ನಮ್ಮ ಮಿತ್ರರು ಅನ್ಬೇಕು ಅಂತ. ಮಿತ್ರರಂದ್ರನೇ ಚಂದ ಇರ್ತೈತಿ. ಅದಕ್ಕಾಗಿ ಆ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ, ಎಲ್ಲ ಶಿಕ್ಷಕ ಬಂಧುಗಳಿಗೆ, ಇಲ್ಲಿರುವಂತಹ ಎಲ್ಲ ಎಲ್ಲ ಚರಾಚರ ಜೀವಿಗಳಿಗೆ ವಂದನೆಗಳನ್ನ ಸಲ್ಲಿಸ್ತಾ, ಇವತ್ತು ಅದ್ಭುತವಾದಂತಹ ಕಾರ್ಯಕ್ರಮ ಕಾಲೇಜು ಶಿಕ್ಷಣ ಇಲಾಖೆ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಜೇವರ್ಗಿ ಕಾಲೋನಿಯಲ್ಲಿ ಇದ್ದಿರುವಂತಹ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎಷ್ಟು ಕಾರ್ಯಕ್ರಮಗಳು ಒಂದೇ ಸಲ, NSS ಅದ, ರೆಡ್ ಕ್ರಾಸ್ ಸ್ಕೌಟ್ಸ್ ಅದ, ಆಮೇಲೆ ಸಾಂಸ್ಕೃತಿಕ ಕ್ರೀಡಾ ಬುದ್ಧ ಬಸವ ಡಾಕ್ಟರ್ BR Ambedkar ವೇದಿಕೆ, BCom, BA, BSc, BBA ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರುವ ಸಮಾರಂಭ, ಹಲವಾರು ಸಂಘಟನೆಗಳ ಉದ್ಘಾಟನಾ ಕಾರ್ಯಕ್ರಮ. ಅರವಿಂದ್ ಸರ್ ಅವರು ಫೋನ್ ಮಾಡಿ ಹೇಳಿದ್ರು, ಮೇಡಮ್ ಕಿಂಗ್ ಅದಾರೆ ಅಂತ. ಎರಡೇ ದಿನ ಪೈಲ ಫೋನ್ ಮಾಡ್ಯಾರ ಮೊದಲು, ಸರ್ ನೋಡ್ರಿ ಕರೆಕ್ಟ್ ಆಗ್ತದೋ ಇಲ್ಲ ಅಂದ್ರೆ, ಇಲ್ರಿ ಮೇಡಮ್ ನೋಡಂ ಬರ್ರಿ ನೋಡಂ ಬರ್ರಿ ಅಂದ್ರು. ಇಂತಹ ಒಂದು ಸಂಭ್ರಮದ ವಾತಾವರಣವನ್ನ ಮಿಸ್ ಮಾಡ್ಕೋತಿದ್ವೇನೋ ಅಂತ ವಲ್ ಅಂತ ಹೇಳ್ಬಿಟ್ಟಿದ್ವಿ. ಅಂದ್ರೆ ಇಷ್ಟೊಂದು ಜನ ಟೀಚರ್ಸು, ಇಷ್ಟೊಂದು ಜನ ಶಿಕ್ಷಕರು, ಇಷ್ಟೊಂದು ಸಂಭ್ರಮದ ವಾತಾವರಣ ಮಿಸ್ ಮಾಡ್ಕೋತಿದ್ನೇನೋ ಅಂತ ಅನಿಸ್ತದೆ. ಎಲ್ಲೋ ಒಂದು ಕಡೆಗೆ ನೋಡ್ರಿ, ಎಲ್ಲೋ ಒಂದು ಕಡೆಗೆ ನಾವು ಬಂದು ಇರ್ತೀವಿ. ಅದು ಶಾಲೆ ಕಲಿಯೋದಿರ್ಬೋದು, ನಾವು ಹುಟ್ಟಿದ ಪರಿಸರ ಇರ್ಬೋದು, ತಂದೆ ತಾಯಿಗಳು, ಗುರುಗಳು, ನಮ್ಮ ಹಿತೈಷಿಗಳು, ಅವರೆಲ್ಲರೂ ನಮಗೆ ಸಿಗ್ತಾರೆ ಅಂದ್ರೆ ಎಲ್ಲೋ ಒಂದು ಯೋಗ ಯೋಗ ಇರ್ತದೆ ನಮಗೆ ಅವ್ರಿಗೆ ಅಂತ. ಎಲ್ಲೋ ಒಂದು ಕಾರ್ಯಕ್ರಮಕ್ಕೆ ಬರಬೇಕು, ಅಲ್ಲಿ ಯಾರೋ ನಮ್ಮ ಮಾತು ಕೇಳಲಿಕ್ಕೆ ಇಷ್ಟು ಜನ ಕುಂದಿರ್ತಾರ ಅಂದ್ರೆ ಅದೊಂದು ಯೋಗ ಯೋಗ ಇರ್ತದೆ ಅಂತ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕರೆದದ್ದಕ್ಕೆ ಮೊದಲು ನಿಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರು ಮತ್ತು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ವಿದ್ಯಾರ್ಥಿ ಶಿಕ್ಷಕ ವೃಂದಕ್ಕೆ ವಂದನೆಗಳನ್ನು ಸಲ್ಲಿಸ್ತಾ, ಹೆಣ್ಣು ಮಕ್ಕಳ ಮಹಾವಿದ್ಯಾಲಯ ಇದು, ಅದು ಬಹಳ ವಿಶೇಷವಾದದ್ದು. ಹೆಣ್ಣು ಮಕ್ಕಳ ಮಹಾವಿದ್ಯಾಲಯ. ಪ್ರೀತಿ ಹುಟ್ಟಿದ್ದು ಹೆಣ್ಣಿಂದಲೇ, ಮಮತೆ ಹುಟ್ಟಿದ್ದು ಹೆಣ್ಣಿಂದಲೇ, ವಾತ್ಸಲ್ಯ ಹುಟ್ಟಿದ್ದು ಹೆಣ್ಣಿಂದಲೇ, ಕರುಣೆ ಹುಟ್ಟಿದ್ದು ಹೆಣ್ಣಿಂದಲೇ. ಹೆಣ್ಣಾಗಿ ಹುಟ್ಟಿದ್ದಕ್ಕೆ ನೀ ಹೆಮ್ಮೆ ಪಡು ಅಂತ ಹೇಳ್ಬೇಕು. ಅಲ್ಲೆಲ್ಲೋ ಹೆಣ್ಣು ಮಕ್ಕಳು ಅಂದ ಕೂಡಲೇ ಇವತ್ತು ನಾವು ನೋಡ್ಲಿಕ್ಕತ್ತೀವಿ, ಎಲ್ಲಾ ಕ್ಷೇತ್ರಗಳಲ್ಲಿ ಎಲ್ಲಾ ವಿಷಯಗಳಲ್ಲಿ ಸರಿಸಮಾನವಾಗಿ ಹೆಣ್ಣು ಮಕ್ಕಳು ಬೆಳೆದು ನಿಲ್ತಾ ಇದ್ದಾರೆ, ಹೆಣ್ಣು ಮಕ್ಕಳು ಬೆಳೆದು ನಿಲ್ತಾ ಇದ್ದಾರೆ. ಎರಡೆರಡು ಜವಾಬ್ದಾರಿಗಳನ್ನ, ನಾಲ್ಕು ನಾಲ್ಕು ಜವಾಬ್ದಾರಿಗಳನ್ನ ಎಟ್ ಎ ಟೈಮ್ ಹೆಣ್ಣು ಮಕ್ಕಳು ನಿಭಾಯಿಸ್ತಾರೆ.
ಕೆಲಸದ ಜೊತೆಗೆ ನಾವು ನಮ್ಮ ಅಭಿವೃದ್ಧಿಯನ್ನು ಮಾಡ್ಕೋಬೇಕಾಗ್ತದೆ, ಮತ್ತು ಅದ್ರ ಜೊತೆಗೆ ವಿದ್ಯಾರ್ಥಿನಿಯರೊಂದಿಗೆ ನಮ್ಮ ಅಭಿವೃದ್ಧಿ ಇರ್ತದೆ. ಮತ್ತು ನಾವು ಕೂಡ ಬೇರೆ ಬೇರೆ ಎಲ್ಲ ನಿಮ್ಮಾಗೆ ನೀವು ಹೇಗೆ ಪರೀಕ್ಷೆಯನ್ನು ಎದುರಿಸ್ತೀರೋ ಹಾಗೆ ನಾವು ಪೇಪರ್ಗಳನ್ನು ಮಾಡಬೇಕು, ಮತ್ತು ಬೇರೆ ಬೇರೆ ರಿಫ್ರೆಷರ್ ಕೋರ್ಸು, ಓರಿಯೆಂಟೇಷನ್ ಕೋರ್ಸು ಈ ಥರದ್ದೆಲ್ಲವೂ ಇರ್ತವೆ. ಆ ಒಂದು ನಿಟ್ಟಿನಲ್ಲಿ ಟೀಚರ್ಸು ಪಾಠ ಮಾಡ್ತಾ ಮಾಡ್ತಾನೆ ಅವರ ಒಂದು ಅಭಿವೃದ್ಧಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಆ ಒಂದು ಖುಷಿಗೋಸ್ಕರ 15 ಜನರನ್ನ ಇವತ್ತು ನಾವು ಇಲ್ಲಿ ಸನ್ಮಾನಿಸುತ್ತಿದ್ದೇವೆ.
NSS, Red Cross ಹಾಗೂ ಇನ್ನಿತರ ಘಟಕಗಳ ಉದ್ಘಾಟನೆ ಹಾಗೂ BA, BSc, BCom, BBA, MA, MCom, MSc ಪ್ರಥಮ ವರ್ಷದ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಮಾರಂಭಕ್ಕೆ ನಮ್ಮ ಕಾಲೇಜಿನ CDC ಅಧ್ಯಕ್ಷರಾದ ಮಾನ್ಯ ಶ್ರೀ ಅಲ್ಲಂ ಪ್ರಭು ಪಾಟೀಲ್ ಸರ್ ಅವರೇ ಈಗಾಗಲೇ ಅವರು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಹಾಗೂ ಇನ್ನೊಬ್ಬರ ಅತಿಥಿಗಳಾಗಿ ಬರಬೇಕಾಗಿತ್ತು ಪ್ರೊಫೆಸರ್ ಶಿವಶರಣಪ್ಪ ಬಿ ಗೋಳೆ ಸರ್ ಅವರು, ಹಾಗೂ ಇನ್ನೊಬ್ಬರು ಅತಿಥಿಗಳಾಗಿ ಬಂದಿದ್ದಾರೆ ಡಾಕ್ಟರ್ ಶ್ರೀಮತಿ ಸುಜಾತಾ ಡಿ ಪಾಟೀಲ್ ಮೇಡಮ್ ಅವರೇ, ಹಾಗೂ ನನ್ನ ಆತ್ಮೀಯ ಹಾಗೂ ಸಹೋದ್ಯೋಗಿ ಪ್ರಾಧ್ಯಾಪಕರೇ, ಪ್ರಾಧ್ಯಾಪಕ ಮಿತ್ರರೇ, ಅತಿಥಿ ಉಪನ್ಯಾಸಕರೇ ಹಾಗೂ ನನ್ನ ಆತ್ಮೀಯ ಹಾಗೂ ಪ್ರೀತಿಯ ವಿದ್ಯಾರ್ಥಿನಿಯರೇ. ಈಗಾಗಲೇ ತಮ್ಮ ಎಲ್ಲ ಅತಿಥಿಗಳು, ಉದ್ಘಾಟಕರು ತಮ್ಮ ಎಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ನಾನು ಹೇಳೋದು ಅಷ್ಟೇ, ತಾವೇನು ನಮ್ಮ ಕಾಲೇಜಿಗೆ ಪ್ರಥಮ ವರ್ಷಕ್ಕೆ ತಾವೇನು ಪ್ರವೇಶನ ಪಡೆದಿದ್ರಿ, ನಾನು ಮಹಾವಿದ್ಯಾಲಯದ ಪರವಾಗಿ ನಾನು ತಮ್ಮೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂತಂದ್ರೆ ತಾವು ಈ ಒಂದು ಕಾಲೇಜನ್ನು ತಾವು ಸೆಲೆಕ್ಟ್ ಮಾಡಿದ್ರಿ, ಈ ಕಾಲೇಜನ್ನು ಆಯ್ಕೆ ಮಾಡಿದಕ್ಕೆ ನಾನು ನಮ್ಮ CDC ಅಧ್ಯಕ್ಷರು ಹಾಗೂ ಇಡೀ ಕಾಲೇಜಿನ ಪರವಾಗಿ ತಮಗೆ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾದ ಸನ್ಮಾನ್ಯ ಶ್ರೀ ಅಲ್ಲಂ ಪ್ರಭು ಪಾಟೀಲ್ ಸರ್, CDC ಅಧ್ಯಕ್ಷರು ಅವರು ತಮಗೆ ಹೇಳಿದ್ದಾರೆ, ಈ ಕಾಲೇಜಿಗೆ ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ, ಅನುದಾನ ಕೊಡ್ತಾ ಇದ್ದಾರೆ. ಈಗಾಗಲೇ 3 ಕೋಟಿ, 3 ಕೋಟಿ ಪ್ಲಸ್ 1 ಕೋಟಿಯನ್ನು ನಮ್ಮ ಕಾಲೇಜಿಗೆ ಅವರು ಗ್ರಾಂಟ್ ಅನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಇನ್ನೂ ಒಂದು ವರ್ಷದಲ್ಲಿ ನಮ್ಮ ಕಾಲೇಜಿನಲ್ಲಿ ಒಂದು ದೊಡ್ಡ ಕಟ್ಟಡವನ್ನು ಆಗ್ತಾ ಇದೆ. ತಮಗೋಸ್ಕರ ಅವರು ನಮ್ಮ ಕಾಲೇಜಿಗೆ ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ. ನಾನು ಮಹಾವಿದ್ಯಾಲಯದ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಯಾಕಂತಂದ್ರೆ ಈ ಕಾಲೇಜಿಗೆ ಅವರು ಬಹಳಷ್ಟು ನಮ್ಮ ಕಾಲೇಜಿಗೆ ಬಹಳ ಅವರ ಕಾಳಜಿ ಇದೆ. ಅವ್ರು ತಮಗೆ ಹೇಳಿದ್ರು, ಈ ಒಂದು ಕಾಲೇಜು ಬೆಳಿಬೇಕಾದ್ರೆ ತಾವೆಲ್ಲ ಹೆಣ್ಣು ಮಕ್ಕಳು, ತಾವೆಲ್ಲ ಸರಿಯಾಗಿ ಓದಬೇಕು, ಜೀವನದಲ್ಲಿ ತಾವು ಮುಂದೆ ಬರಬೇಕು. ಅಂದ್ರೆ ಏನಂದ್ರೆ ಜೀವನದಲ್ಲಿ ತಾವು ಎಲ್ಲರೂ ಮುಂದೆ ಬರ್ಬೇಕಾದ್ರೆ ಮೊದಲು ಹೆಣ್ಣನ್ನು ಓದಬೇಕು, ಹೆಣ್ಣು ಎಲ್ಲರಿಗಂದ ಅವರು ಎಲ್ಲರಿಗನ್ನು ಕಲಿಸ್ತಾರಂತಂದ ಈ ಒಂದು ಸಂದರ್ಭದಲ್ಲಿ ಅವ್ರು ಹೇಳಿದ್ರು. ಸೊ ಅದೇ ರೀತಿಯಾಗಿ ಇನ್ನೊಬ್ಬರು ಅತಿಥಿಗಳಾಗಿ ಬಂದಂತ ಶ್ರೀಮತಿ ಡಾಕ್ಟರ್ ಸುಜಾತಾ ಪಾಟೀಲ್ ಅವರು ಬಹಳ ಚೆನ್ನಾಗಿ ಮಾತನಾಡಿದರು. ಹೆಣ್ಣಂತಂದ್ರೆ ಅದು ಬಹಳ ಶ್ರೇಷ್ಠ ಅಂತಂತ ಹೇಳಿದ್ರು. ಅವರು ಬಹಳಷ್ಟು ವಿಷಯಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಿದರು. ಹೆಣ್ಣಾಗಿ ಹುಟ್ಟಿದ್ದು ಸಂಭ್ರಮ, ಶಿಕ್ಷಕ ವೃತ್ತಿ ಬಹಳ ಶ್ರೇಷ್ಠವಾಗಿದ್ದು, ವಿದ್ಯಾರ್ಥಿನಿಯರು ಮೆಂಟಲಿ ಏನದ ಅವರು ಸ್ಟ್ರಾಂಗ್ ಆಗಿರ್ಬೇಕಂತ ಹೇಳಿದ್ರು. ನಿಜವಾಗ್ಲೂ ಯಾಕಂದ್ರೆ ಹೆಣ್ಣಂದ್ರೆ ಇಡೀ ಎಲ್ಲರಿಗಿಂದ ಅವರು ಏನು ಮ್ಯಾನೇಜ್ ಮಾಡ್ತಾರೆ, ಇಡೀ ಸಮಾಜಕ್ಕೆ ಏನದ ಮುಂದುವರಿಸ್ಕೊಂಡು ಹೋಗ್ತಾರೆ. ಅವ್ರ ಹತ್ರ ಪೇಷನ್ಸ್ ಸಾಕಷ್ಟಿದೆ. ಸೊ ಅದಕ್ಕಾಗಿ ಹೆಣ್ಣಾಗಿ ಹುಟ್ಟಿದು ಅದು ದೊಡ್ಡ ಸಂಭ್ರಮ. ತಾಯಿ ಶ್ರದ್ಧೆ, ತಂದೆಯ ನಂಬಿಕೆ ಇವು ತಮ್ಮ ಜೀವನದಲ್ಲಿ ಅಳವಡಿಸಬೇಕು. ವಿದ್ಯಾರ್ಥಿನಿಯಲ್ಲಿ ಸೌಜನ್ಯತೆ ಇರಬೇಕು, ವಿದ್ಯೆಯ ವಿನಯನ್ನು ಕಲಿಸಬೇಕು, ಸೌಜನ್ಯತೆ ಇರಬೇಕು, ತಮ್ಮ ಜೀವನವನ್ನು ಸುಧಾರಿಸಬೇಕಂತ ಅವ್ರೇನು ತಮ್ಮ ಮುಂದೆ ಹೇಳಿದ್ದಾರೆ. ಸೊ ಈಗ ಸಮಯ ಇಲ್ಲ, ಯಾಕಂದ್ರೆ ವಿದ್ಯಾರ್ಥಿನಿಯರಿಂದ ಅವರ ಆಹಾರ ಕಡೆಯಿಂದ ನೋಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾನು ಬಹಳ ವಿಷಯವನ್ನು ಇಲ್ಲಿ ಮಾತನಾಡೋದಿಲ್ಲ. ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ನಮ್ಮ ಕಾಲೇಜ್, ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅಷ್ಟು ಸರಳ ಇಲ್ಲ. ಯಾಕಂದ್ರೆ ಈ ಕಾರ್ಯಕ್ರಮ ನಾವು 2-3 ದಿವಸದಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಬೇಕಾದ್ರೆ ತಾವೆಲ್ಲರೂ ಕಾರಣ. ನಮ್ಮ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು, ಮಿತ್ರರು, ಅತಿಥಿ ಉಪನ್ಯಾಸಕರು ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಕಾರಣೀಭೂತ ಆಗಿದ್ದಾರೆ. ಅದಕ್ಕಾಗಿ ನಾನು ನನ್ನ ವೈಯಕ್ತಿಕವಾಗಿ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಅವರಿಗೆ ಧನ್ಯವಾದವನ್ನು ಹೇಳಬೇಕಾಗಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಈ ಒಂದು ದೊಡ್ಡ ಕಾರ್ಯಕ್ರಮ ಆಗಿದೆ. ಇನ್ನೂ ಸಾಕಷ್ಟು ನಾವು 40 ಕಮಿಟಿಗಳನ್ನು ಇಟ್ಕೊಂಡಿವಿ. ಇಲ್ಲಿ ಪ್ರತಿಯೊಂದು ಕಮಿಟಿದರಿಂದ ಒಬ್ಬೊಬ್ಬರಿಂದ ಕೋಆರ್ಡಿನೇಟರ್ ಆಗಿದ್ವಿ. ಸೊ ಆ ಎಲ್ಲರೂ ಎಲ್ಲಾ ವಿದ್ಯಾರ್ಥಿನಿಯರಿಂದ ಆ ಕಮಿಟಿಯ ಸಂಚಾಲಕರನ್ನು ತಾವು ಭೇಟಿಯಾಗಬೇಕು. ತಮ್ಮ ಏನೇ ಸಮಸ್ಯೆಗಳನ್ನು ಇದ್ರು, ಯಾವುದೇ ಕಾರ್ಯಕ್ರಮ ಇದ್ರೂ ತಾವು ಆ ಒಂದು ಕಮಿಟಿಯ ಸಂಚಾಲಕರದ ತಾವು ಸದುಪಯೋಗ ಪಡಿಬೇಕಂತ ಹೇಳುತ್ತಾ ನನಗೆ ಇಲ್ಲಿ ಅಧ್ಯಕ್ಷೀಯ ಭಾಷಣ ಮಾಡಿ ಕೂಡ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಯಾರಿಲ್ಲ ಇಲ್ಲಿ. Even though it's my duty to give you vote of thanks, it's a protocol. So before giving vote of thanks, I would like to speak few words. As we are gathered here for welcome and inauguration of all the respective disciplines in our college.